ಆ್ಯಪ್ ಬಗ್ಗೆ, NagaraMeter ಬಗ್ಗೆ. ಇದು ಮೊದಲನೇ ಲೈವು. ಯಾರೆಲ್ಲ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಈ ಒಂದು ಲೈವನ್ನು ನೋಡ್ತೀರಿ ನೋಡಿ, ಹಿಂದೆ ನೀವೆಲ್ಲರೂ ಕೂಡ ನಮಗೆ ಸರ್ಕಾರ ನಿಗದಿಪಡಿಸಿರುವಂಥ ದರ ಬೇಕು ನಮ್ಮ ಕ್ಯಾಬ್ಗಳಿಗೆ ಅಂತ ಹೇಳಿ ಕ್ಯಾಬ್ ಚಾಲಕರುಗಳು ಹೋರಾಟಗಳಲ್ಲಿ ಪಾಲ್ಗೊಳ್ತಿದ್ರಿ, ಪಾಲ್ಗೊಂಡು ಹೋರಾಟಗಳಿಗೆ ಬೆಂಬಲ ಕೊಡ್ತಿದ್ರಿ. ಏನೇ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಆದೇಶಗಳು ಕೊಡ್ತಿತ್ತೇ ಹೊರತು ಅದಕ್ಕೊಂದು ವ್ಯವಸ್ಥೆ ರೂಪಿಸಿರ್ಲಿಲ್ಲ. ಆ ವ್ಯವಸ್ಥೆ ಏನು ಅಂದ್ರೆ ಇದೇನೆ ನೋಡಿ, ಮೀಟರ್. ಯಾವ ರೀತಿಯಲ್ಲಿ ಆಟೋಗಳಿಗೆ ಮೀಟರ್ ಅನ್ನೋದು ಇದ್ದೇ ಇರುತ್ತೆ, ಪಾಯಿಂಟ್ ಟು ಪಾಯಿಂಟ್ ಸರ್ವಿಸ್ ಕೊಡುವಂತಹ ಆಟೋಗಳಿಗೂ, ಅದೇ ರೀತಿ ಕ್ಯಾಬ್ಗಳು ಕೂಡ ಅಷ್ಟೇ ಪಾಯಿಂಟ್ ಟು ಪಾಯಿಂಟ್ ಸರ್ವಿಸ್ ಕೊಡುವಂಥ ಕ್ಯಾಬ್ಗಳೇನಿದಾವೆ, ಇಂಥ ಟ್ಯಾಕ್ಸಿಗಳು ಕೂಡ ಆಟೋಗಳ ರೀತಿಯಲ್ಲಿ ಮೀಟರ್ಗಳನ್ನ ಅಳವಡಿಸ್ಕೊಳ್ಬೇಕು. ಇದೇ ಲೀಗಲ್. ಸಾರಿಗೆ ಇಲಾಖೆನೂ ಕೂಡ ಇದನ್ನೇ ಹೇಳೋದು. ಯಾಕೆಂದ್ರೆ ನಮ್ಮ ಗಾಡಿ, ನಮ್ಮ ಕಾರಿನ ಟೈಯರು ಏನ್ ರನ್ ಆಗುತ್ತೆ, ಆ ರನ್ ಆಗುವಂಥದ್ದು ನಮ್ಮ ಓಡೋಮೀಟ್ರಲ್ಲಿ ತೋರಿಸುತ್ತೆ, ಇಷ್ಟೇ ರನ್ ಆಗುತ್ತೆ ಅಂತೇಳಿ. ಆ ಒಂದು ಓಡೋಮೀಟ್ರಲ್ಲಿ ತೋರಿಸುವಂಥದ್ದೇ ಈ ಮೀಟ್ರಲ್ಲಿ ತೋರಿಸುವಂಥದ್ದು. ಹಾಗಾಗಿ ಕಸ್ಟಮರ್ಗಳು ಗಾಡೀಲಿ ಬಂದು ಕೂತ್ಕೊಂಡಾಗ ನಾವು ಏನ್ ಮಾಡ್ತೀವಿ, ಮೀಟ್ರನ್ನ ಆನ್ ಮಾಡ್ತೀವಿ. ಮೀಟ್ರನ್ನ ಆನ್ ಮಾಡಿದಂಥ ಸಂದರ್ಭದಲ್ಲಿ ಎಂಡ್ ಮಾಡುವಂಥದ್ದು ನೋಡಿ, ಕಸ್ಟಮರ್ ಬಂದು ಗಾಡೀಲಿ ಕೂತ್ಕೊಂಡಾಗ ನಾವು ಮೀಟರ್ನ ಆನ್ ಮಾಡ್ತೀವಿ. ಆನ್ ಮಾಡಿದಂಥ ಸಂದರ್ಭದಲ್ಲಿ 4 ಕಿಲೋಮೀಟರ್ಗೆ ಈ ಗಾಡಿಗೆ, ಇದು SUV ಗಾಡಿ ಬಂದು, ಹಾಗಾಗಿ 4 ಕಿಲೋಮೀಟರ್ಗೆ 115 ರೂಪಾಯಿ ಇರುತ್ತೆ. ಎಕ್ಸ್ಟ್ರಾ ಕಿಲೋಮೀಟರ್ ರನ್ ಆದ್ರೆ ಈ ಗಾಡಿಗಳಿಗೆ 28 ರೂಪಾಯಿ ಇರುತ್ತೆ. ಇಲ್ಲ ಅದನ್ನ ಶೋ ಅಪ್ ಮಾಡ್ತಾ ಹೋಗುತ್ತೆ. ಅದಾದ್ಮೇಲೆ ಕಸ್ಟಮರ್ ಎಷ್ಟು ದೂರ ಕ್ರಮಿಸ್ತಾರೆ, ನಮ್ಮ ಗಾಡಿ ಟೈಯರ್ ಅಷ್ಟು ದೂರ ಓಡುತ್ತೆ. ಅದಾದ್ಮೇಲೆ ಏನ್ ಮಾಡ್ತೀವಿ ನಾವು, ಟ್ರಿಪ್ ಎಂಡ್ ಮಾಡ್ತೀವಿ. ಆಗ ಟ್ರಿಪ್ ಎಂಡ್ ಮಾಡಿದಾಗ ನಾವು ಈ ಬಟನ್ ಅದುಮುದಾಗ ಕಸ್ಟಮರ್ ತೋರಿಸುತ್ತೆ ಡಿಸ್ಟೆನ್ಸ್ ಎಷ್ಟು ಹೋಗಿದೀವಿ, ವೆಯ್ಟಿಂಗ್ ಟೈಮ್ ಎಷ್ಟು ಓಡಿದೆ, ಇದೆಲ್ಲವೂ ಕೂಡ ಅಲ್ಲಿ ಕಸ್ಟಮರ್ಗೆ ತೋರಿಸುತ್ತೆ. ಆಗ ತೋರಿಸ್ದಾಗ ಏನಾಗುತ್ತೆ, ಕಸ್ಟಮರ್ ಅಮೌಂಟನ್ನ ನಮಗೆ ಫೋನ್ಪೇ, ಗೂಗಲ್ ಪೇ ಮುಖಾಂತರ ನೇರವಾಗಿ ನಮಗೆ ಕೊಡ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ನಗರ ಆ್ಯಪ್ ಸಂಸ್ಥೆಯವ್ರಿಗೆ ಹಣ ಹೋಗೋದಿಲ್ಲ. ನಾವೇ ನೇರವಾಗಿ ನಮ್ಮ ಫೋನ್ಪೇ, ಗೂಗಲ್ ಪೇ ಇಲ್ಲ ನಮ್ದೇನಿರುತ್ತೆ ನಂಬರ್ನ ಕೊಟ್ಟು ಅಮೌಂಟನ್ನು ಹಾಕ್ಸ್ಕೊಳ್ಬೋದು. ಅದೇ ರೀತಿಯಲ್ಲಿ ನಾವು ಟ್ರಿಪ್ ಎಂಡ್ ಮಾಡಿ ವೆಯ್ಟ್ ಮಾಡ್ತೀವಿ ನೆಕ್ಸ್ಟ್ ಟ್ರಿಪ್ಗೋಸ್ಕರ. ಇದು ಮೀಟ್ರ್ ವ್ಯವಸ್ಥೆ. ಈ ಮೀಟ್ರಲ್ಲಿ ಈ ಆ್ಯಪ್ ಯಾಕೆ ಬರುತ್ತೆ ಅಂದರೆ, ಈಗ ಎಲ್ಲರೂ ಕೂಡ ನಾವು ಆನ್ಲೈನ್ಗೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ. ಕಸ್ಟಮರ್ಗಳು ಮನೇಲಿರ್ತಾರೆ, ಹೊರಗಡೆ ಇರ್ತಾರೆ, ಎಲ್ಲೋ ಪ್ರಯಾಣಿಕರುಗಳಿಗೆ ಅವ್ರಿಗೆ ವೆಹಿಕಲ್ ಬೇಕಿರುತ್ತೆ. ಹಂಗಾಗಿ ಎಲ್ಲ ಆನ್ಲೈನ್ ಮೊರೆ ಹೋಗಿರೋದ್ರಿಂದ ಈ ಆ್ಯಪ್ ಯೂಸ್ ಆಗಲಿ ಅಂತ ಹೇಳಿ ಶಿವಣ್ಣ ಮತ್ತೆ ನಿರಂಜನ್ ಅಂತ ಹೇಳಿ ಇಬ್ರು ಕೂಡ ಕರ್ನಾಟಕದವರು. ಶಿವಣ್ಣ ಬಂದು ಭದ್ರಾವತಿಯವರು, ನಿರಂಜನ್ ಅವ್ರು ಬಂದು ಮಂಡ್ಯದವರು, ಕರ್ನಾಟಕದ ಸ್ಥಳೀಕರು. ಹಂಗಾಗಿ ಕರ್ನಾಟಕದ ಒಂದು ಬ್ರ್ಯಾಂಡ್ ಉಳಿಬೇಕು ಬೆಂಗಳೂರಿನಲ್ಲಿ ಅಂತೇಳಿ ನಗರ, ನಮ್ಮ ಬೆಂಗಳೂರನ್ನ ನಗರ ಅಂತ ನಾವೇನ್ ಕರಿತೀವಿ, NagaraMeter ಆಟೋ ಮತ್ತೆ ಟ್ಯಾಕ್ಸಿ ಅಂತ ಹೇಳಿ ಮಾಡಿದ್ದಾರೆ. ಆಟೋ ಮತ್ತೆ ಟ್ಯಾಕ್ಸಿಗಳು ಮೀಟರಲ್ಲಿ ಸರ್ವಿಸ್ ಕೊಡುವಂತ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಡಿವೈಸ್ ಅಲ್ಲಿ, ಈ ಏನ್ ಡಿವೈಸ್ ನೋಡ್ತಾ ಇದ್ದೀರಾ, ಈ ಡಿವೈಸ್ ಅಲ್ಲಿ ಹಣ ತೋರಿಸೋದಿಲ್ಲ. ಅದು ಬರೀ ಏನು ಅಂದ್ರೆ ಕಸ್ಟಮರ್ ಎಲ್ಲಿದ್ದಾರೆ ಅಂತ ಹೇಳಿ ಹೋಗೋದಕ್ಕೆ, ಕಸ್ಟಮರ್ ಬಂದು ಗಾಡೀಲಿ ಕೂತ್ಕೊಂಡಾಗ OTP ಹಾಕೊಂಡು ಪ್ರಯಾಣಿಕರುಗಳು ಏನ್ ನಾವಿಗೇಷನ್ ತೋರಿಸುತ್ತೆ ಅದ್ರ ಮುಖಾಂತರ ಡ್ರೈವರ್ಗಳು ರೂಟ್ ಗೊತ್ತಿಲ್ಲ ಅಂದ್ರೆ ನಾವಿಗೇಷನ್ ಫಾಲೋ ಅಪ್ ಮಾಡ್ಕೊಳ್ಳಿ ಅಂತ. ಇನ್ ಏನಿದ್ರು ಹಣ ಬಂದು ಈ ಮೀಟ್ರಲ್ಲಿ ತೋರಿಸುವಂತ ಹಣನ ಪಡ್ಕೊಳ್ಳುವಂಥದ್ದು. ಈ ಒಂದು ಹಣ ಯಾವ ರೀತಿಲಿ ಪಡ್ಕೊಳ್ಳೋದು ಅನ್ನೋದಕ್ಕೆ ಈ ಒಂದು ಸಾಧನ ಬೇಕು. ಹಾಗಾಗಿ ಕಿಲೋಮೀಟ್ರ್ ಏನು ಓಡಿರುತ್ತೆ ಅದ್ರ ತಕ್ಕಂತೆ ಅಮೌಂಟನ್ನು ತಗೊಳ್ತೀವಿ. ಇದು ಇಷ್ಟು ಆ್ಯಪ್ ಮುಖಾಂತರ ಸಿಗುವಂಥ ವ್ಯವಸ್ಥೆ. ಇಲ್ಲಿ ನಾವು ಪ್ರಯಾಣಿಕರುಗಳ ಸಂಖ್ಯೆನೂ ಕೂಡ ನಾವು ಜಾಸ್ತಿ ಮಾಡಬೇಕಾಗಿದೆ, ಕ್ಯಾಬ್ ಚಾಲಕರುಗಳ ಸಂಖ್ಯೆನೂ ಕೂಡ ಜಾಸ್ತಿ ಮಾಡಬೇಕಾಗಿದೆ. ಹಂಗಾಗಿ ಕ್ಯಾಬ್ ಚಾಲಕರುಗಳು ಮತ್ತು ಆಟೋ ಚಾಲಕರುಗಳು ಈ ಮೀಟರ್ ವ್ಯವಸ್ಥೆಗೆ ಕೈ ಜೋಡಿಸಿದಾಗ ಮಾತ್ರನೇ ಈ ಒಂದು ಸರ್ಕಾರ ನಿಗದಿಪಡಿಸಿರುವಂಥ ದರನ ನಾವು ಈ ಒಂದು ಸಾಧನ ಮೀಟ್ರು ಅನ್ನೋ ಸಾಧನದ ಮುಖಾಂತರ ಪಡ್ಕೊಳ್ಬೋದು. ದಯವಿಟ್ಟು ಎಲ್ಲ ಕ್ಯಾಬ್ ಚಾಲಕರುಗಳು ಈ ಒಂದು NagaraMeter ಆಟೋ ಮತ್ತು ಟ್ಯಾಕ್ಸಿನ ಬಳಸಬೇಕು ಅಂದರೆ, ಮಸ್ಟ್ ಅಂಡ್ should ಈ ಆ್ಯಪನ್ನ ಬಳಸಬೇಕು ಅಂದರೆ ನೀವು ಮೀಟ್ರು ಹಾಕ್ಸ್ಕೊಂಡಿರ್ಬೇಕು, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇರಬೇಕು. ಇದಿದ್ದಾಗ ಮಾತ್ರನೇ ಈ ಒಂದು ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೊಳಕ್ ಸಾಧ್ಯ. ಈಗ ಸರಿಸುಮಾರು ಒಂದು 150 ಜನ ಕ್ಯಾಬ್ ಚಾಲಕರುಗಳಿದ್ದಾರೆ, ಒಂದು 7,000 ಜನ ಆಟೋ ಚಾಲಕರುಗಳಿದ್ದಾರೆ. ನಿಯತ್ತಾಗಿ ಮೀಟ್ರಲ್ಲಿ ಸಂಪಾದನೆ ಮಾಡುವಂಥ ಒಂದು ವ್ಯವಸ್ಥೆ. ಕ್ಯಾಬ್ಗಳ ಸಂಖ್ಯೆ ಜಾಸ್ತಿನೂ ಕೂಡ ಆಗಬೇಕಾಗಿದೆ. ಹಾಗಾಗಿ ಎಲ್ಲ ಚಾಲಕರುಗಳು ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ನೋಡಿ, ನಾವು ಕೂಡ ಈ ಅಭಿಯಾನದಲ್ಲಿ ಭಾಗಿಯಾಗಿದ್ದೀವಿ. ಈ ಅಭಿಯಾನ ಮಾಡೋದ್ರ ಮುಖಾಂತರ ಎಲ್ಲ ಕ್ಯಾಬ್ಗಳಲ್ಲೂ ಕೂಡ ಮೀಟ್ರು ಅನ್ನೋದು ಉಳಿಬೇಕು. ಆ ಉಳಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಅಭಿಯಾನದ ಮುಖಾಂತರ ನಾವೇ ಸ್ವತಃ ಈ ಒಂದು ಫೀಲ್ಡ್ ವರ್ಕ್ಗೆ ಇಳಿಯುವಂಥ ಕೆಲಸಕ್ಕೆ ಮುಂದಾಗಿದ್ದೀವಿ. ಅದ್ರ ಜೊತೆಗೆ ಪಬ್ಲಿಕ್ಕು ಈಗ ಆನ್ಲೈನಲ್ಲಾದರೆ ಈ ರೀತಿಲಿ ಬುಕ್ ಮಾಡ್ತಾರೆ. ಈಗ ಆಫ್ಲೈನ್ ಅಂದರೆ ಯಾವ ಥರ ಅಂತ ನೀವು ನೋಡ್ಬೋದು. ನೋಡಿ, ಆಫ್ಲೈನ್ ಅಂದರೆ ನೋಡಿ ಈ ರೀತಿ ಇರುತ್ತೆ. ನೋಡಿ, ಹಿಂದ್ಗಡೆ ಒಂದು ಹೆಸರು ನಗರ ಅಂತ ಹೇಳಿ, ಹಾಗೆ ನೀವು ನೋಡ್ತಾ ಇರ್ಬೋದು ಮುಂದ್ಗಡೆನೂ ಕೂಡ NagaraMeter ಟ್ಯಾಕ್ಸಿ ಅಂತ ಹೇಳಿ. ನೋಡಿ, ರಸ್ತೆಗಳಲ್ಲೆಲ್ಲಾದರೂ ಪ್ರಯಾಣಿಕರುಗಳು ನಡ್ಕೊಂಡು ಹೋಗ್ತಿದ್ರೆ ಈ ರೀತಿ ಬೋರ್ಡ್ ನೋಡಿದಾಗ ಅವ್ರ ಹತ್ರ ಮೊಬೈಲ್ ಇಲ್ಲ ಅಂದ್ರೂ ಕೂಡ ಅವರು ನಾವು ಈ ಥರ ನಾವು ಇಂಥ ಸ್ಥಳಕ್ಕೆ ಹೋಗ್ಬೇಕು ಬರ್ತೀರಾ ಅಂತ ಕೇಳಿದಾಗ ನಾವೇನು ಮಾಡ್ತೀವಿ, ಖಂಡಿತ ಬನ್ನಿ ಅಂತ ಹೇಳಿ ಗಾಡಿಗೆ ಹತ್ತಿಸ್ಕೊಳ್ತೀವಿ. ರಸ್ತೆಯಲ್ಲಿ ಸಿಕ್ಕಿದ್ರು ಕೂಡ ಗಾಡಿಗೆ ಹತ್ತಿಸ್ಕೊಳ್ತೀವಿ. ಹತ್ತಿಸ್ಕೊಂಡಾದ್ಮೇಲೆ ಏನು ಮಾಡ್ತೀವಿ, ಅವ್ರು ಬಂದು ಕಸ್ಟಮರ್ಗಳು ಗಾಡೀಲಿ ಕೂತ್ಕೊಂಡ್ಮೇಲೆ ಪ್ರಯಾಣಿಕರುಗಳು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತೀವಿ. ಅವ್ರು ಬಂದು ಗಾಡೀಲಿ ಕೂತ್ಕೊಂಡಾಗ ಇಂಥ ಕಡೆ ಹೋಗ್ತೀವಿ ಅಂದಾಗ ನೋಡಿ, ಆಗ ನಾವೇನು ಮಾಡ್ತೀವಿ, ಕೈ ಬಾಡಿಗೆ ಅಂತ ಇದೆ. ಯಾಕೆಂದ್ರೆ ಅವ್ರು ನಮಗೆ ರಸ್ತೆಯಲ್ಲಿ ಸಿಕ್ಕಿರೋದು, ಅವ್ರದ್ದು ಡೇಟಾ ನಮಗೆ ಸಿಗಬೇಕು. ಯಾಕೆಂದ್ರೆ ಅವ್ರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಹಂಗಾಗಿ ಏನು ಮಾಡ್ತೀವಿ ನಾವು, ಈ ಕೈ ಬಾಡಿಗೆನ ಟಚ್ ಮಾಡ್ತೀವಿ. ಆಗ ಇಲ್ಲಿ ಮೂರು ಆಪ್ಷನ್ ಬರುತ್ತೆ, ನಗರ ಕೋಡ್ ಅಂತೇಳಿ. ನೋಡಿ, ಇಲ್ಲಿ ಫೋನ್ ನಂಬರ್ ಅಂತ ಇರುತ್ತೆ. ಅವರ ಫೋನ್ ನಂಬರ್ನ ಈಸ್ಕೊಂಡು ನಾವಿಲ್ಲಿ ಮೆನ್ಷನ್ ಮಾಡ್ತೀವಿ. ಮೆನ್ಷನ್ ಮಾಡಿದಾಗ ಅದನ್ನು ನಾವು ಅವ್ರಿಗೆ ಕೊಟ್ಟಾಗ ಅವ್ರಿಗೊಂದು OTP ಹೋಗುತ್ತೆ. ಆ OTPನ ನಾವು ನಗರ ಕೋಡ್ಗೆ ಎಂಟ್ರಿ ಮಾಡ್ಕೊಂಡಾಗ ಕಸ್ಟಮರ್ಗಳು ಕೂಡ ಕೈ ಬಾಡಿಗೆಯಲ್ಲಿ ಬಂದ್ರೂ ಅವರ ಒಂದು ಮಾಹಿತಿ ಈ ನಗರ ಮೀಟರಲ್ಲಿ ಇರುತ್ತೆ. ಯಾವುದೇ ರೀತಿಯ ತೊಂದರೆ ಆಗದೆ ಇರುವಂಥ ರೀತಿಯಲ್ಲಿ ಕೈ ಬಾಡಿಗೆನೂ ಕೂಡ ಈ ರೀತಿಯಲ್ಲಿ ಮಾಡ್ಬೋದು. ನೋಡಿ, ಹಿಂಗೆ ಕೈ ಬಾಡಿಗೆಲೂ ಮಾಡ್ಕೊಳ್ಬೋದು, ಮತ್ತು ಆನ್ಲೈನು ಕೂಡ ಈ ರೀತಿಯಲ್ಲಿ ಬಳಸುವಂಥ ರೀತಿಯಲ್ಲಿ ಮಾಡ್ಬೋದು. ಅಂದರೆ ಇದು ಏನೇ ಬಳಸಿದ್ರು ಕೂಡ ಹಣ ತೋರಿಸುವಂಥದ್ದು ಮೀಟ್ರ್ ಮುಖಾಂತರನೇ. ದಯವಿಟ್ಟು ಇದು ಕನ್ನಡಿಗರ ಆ್ಯಪು, ಸಾಕು. ಇಷ್ಟು ವರ್ಷಗಳಿಂದ ಪರಕೀಯ ಆ್ಯಪ್ಗಳನ್ನ ಬಳಸಿ ಅವ್ರನ್ನ ಉದ್ಧಾರ ಮಾಡಿದ್ದು ಸಾಕು. ಅವ್ರನ್ನ ಉದ್ಧಾರ ಮಾಡಿದ್ರಿಂದ ಏನೆಲ್ಲ ಅನುಭವಿಸಿದ್ದೀವಿ, ಏನೆಲ್ಲ ನಾವು ಗುಲಾಮ್ಗಿರಿಯಲ್ಲಿ ಪದ್ಧತಿಯಲ್ಲಿ ಬದುಕ್ತಾ ಇದ್ದೀವಿ, ಇದೆಲ್ಲದಕ್ಕೂ ಕೂಡ ಮುಕ್ತಿ ಸಿಗುವಂಥ ರೀತಿಯಲ್ಲಿ ಆಗಬೇಕು ಅಂತ ಏನು ನಾವು ಸತತ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಅದಕ್ಕೆ ಮೀಟ್ರ್ ವ್ಯವಸ್ಥೆನೇ ಪರಿಹಾರ ಇದ್ದಿದ್ದು. ಇದು ಸರ್ಕಾರ ಮಾಡಬೇಕಾಗಿತ್ತು, ಆದರೆ ಸರ್ಕಾರ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಂಗಾಗಿ ಇಲ್ಲಿ ನಿರಂಜನ್ ಅವರು ಮತ್ತು ಶಿವಣ್ಣ ಅವರು ಈ ಒಂದು ನಗರ ಮೀಟರ್ ಟ್ಯಾಕ್ಸಿ ಆ್ಯಂಡ್ ಆಟೋನ ಆ್ಯಪ್ನ ಡ್ರೈವರ್ಗಳಿಗೋಸ್ಕರ ಅಂತ ಮಾಡಿದ್ದಾರೆ. ಹಂಗೆ ಕಸ್ಟಮರ್ಗೂ ಕೂಡ ಇದೆ, ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗಬೇಕಲ್ಲ, ಹಾಗಾಗಿ ಈ ಕೆಲಸ ಮಾಡಿರೋದು. ನೀವುಗಳು ಕೂಡ ನಮ್ಮ ಜೊತೆ ಬೆಂಬಲ ಕೊಡ್ಬೋದು ಅಂದರೆ ನಾನು ಈ ಯೂಟ್ಯೂಬ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ. ನೀವು ಆ ಲಿಂಕನ್ನು ಮುಟ್ಟಿ ಆ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಗೆ ಅಲ್ಲಿ ಎಲ್ಲ ರೀತಿಯ ಏನು ಡೌಟ್ ಇದೆ ಅಲ್ಲೆಲ್ಲ ಕೇಳಿಕೊಂಡು ನೀವು ಕೂಡ ಮೀಟ್ರ್ಗಳನ್ನ ಅಳವಡಿಸ್ಕೊಳ್ಳಿ. NagaraMeter ಆ್ಯಪ್ನ ಡೌನ್ಲೋಡ್ ಮಾಡಿ ಪ್ರಯಾಣಿಕರುಗಳಿಗೆ ಸರ್ವಿಸ್ ಕೊಡೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ. ಇಷ್ಟು ಹೇಳ್ತಾ ಈ ಒಂದು ಲೈವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಕಾಮೆಂಟ್ಸ್ಗಳಿದ್ರು ಖಂಡಿತ ಹಾಕಿ, ಫ್ರೀಯಾಗಿದ್ದಾಗ ರಿಪ್ಲೈ ಕೊಟ್ಟೇ ಕೊಡ್ತೀವಿ. ಸಾರಿ, ಇಲ್ಲಿ ನಿಮ್ಗೆ ತೋರ್ಸೋದಕ್ಕೋಸ್ಕರ ಮೊಬೈಲ್ ಇಡ್ತಾ ಇದ್ದೀನಿ, ಬಿದ್ದು ಬಿದ್ದು ಹೋಗ್ತಾ ಇದೆ. ನೋಡಿ, ಇವತ್ತು ನಾವು ಕೂಡ ಈ ಅಭಿಯಾನಕ್ಕೆ ಇಳಿದಿದ್ದೀವಿ. ಮಾಡಲೇಬೇಕು, ಬೆಂಗಳೂರಿನಲ್ಲಿ ಕ್ಯಾಬ್ಗಳು ಮೀಟ್ರು ಅಳವಡಿಸ್ಕೊಂಡು ಸೇವೆ ಕೊಡಲೇಬೇಕು, ಇದೇ ನಮಗೆ ಶಾಶ್ವತ ಅಂತೇಳಿ ಈ ಒಂದು ಅಭಿಯಾನಕ್ಕೆ ಕೈ ಜೋಡಿಸಿದ್ದೀವಿ. ಇನ್ನು ಮುಂದೆ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಸ್ಗಳನ್ನ ಯೂಟ್ಯೂಬ್ ಮುಖಾಂತರ ಮಾಡ್ತಾ ಇರ್ತೀವಿ, ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದ.